ದೊಡ್ಡರಿಗೆ ಹೋಗ್ಲಿಲ್ಲ ನಾನು ಶಾಸಕ ಆಗಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕರಲ್ಲಿ ಆಗಿದ್ದು ಆಗ ಈ ಕಾಂಗ್ರೆಸ್ ಪಾರ್ಟಿ ನನಗೆ ಸರಿಯಾಗಿ ಗೌರವ ಕೊಡ್ಲಿಲ್ಲ ಅಂತ ನಾನು ಜನತಾ ದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ನ ವೈಟ್ ವಾಶ್ ಮಾಡಿದ್ದು ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದು ಅಲ್ಲ ತಿರ್ಗ ಆ ಸಂದರ್ಭ ಏನೋ ಗೊತ್ತಿಲ್ಲ ನೋಡೋಣ ಅದೇನಾಗ್ತದೆ ಮೊನ್ನಕ್ಕೆ ನಾನು ಎಲೆಕ್ಷನ್ ನಿಲ್ಲ ಅಂದ್ಮೇಲೆ ತಿರುಗಿ ಸಂದರ್ಭ ಏನ್ ಬರಲ್ಲ ಅಂತ ಅನ್ಕೊಳ್ಳೋಣ ಆಯ್ತಪ್ಪ ನೀನ್ ಹೇಳ್ದಿ ನಾನು ಕೇಳೋದು ಆಯ್ತಲ್ಲ ತುಂಬ ಕೂತ್ಕೊಂಡ್ಬಿಡಿ ರಾಜಕಾರಣದಲ್ಲಿ ಯಾರು ಶಾಶ್ವತ ಕ್ಷೇತ್ರಗಳು ಇರೋದಿಲ್ಲ ಶಾಶ್ವತ ಮಿತ್ರರು ಇರೋದಿಲ್ಲ ನಾನು ಒಂದ್ ಮೋಟರ್ ಸೈಕಲ್ ರ್ಯಾಲಿ ನೋಡ್ಕೊಂಡ್ ಬಂದೆ ಒಬ್ರು ಒಂದ್ ಆಟ ಹಿಡಿದಿಲ್ವಲ್ಲ ಯಾಕೆ ನಾನೇ ಬಿಟ್ಬಿಟ್ಟಿದ್ದೀನ ಕಾಂಗ್ರೆಸ್ ಒಬ್ರು ಒಂದ್ ಓಟ ಹಿಡುದಿಲ್ಲ ಗಿರಾಕಿಗಳು ಒಂದ್ ನೂರಾರು ಟ ಇಡೋರುಗೂ ಇಡುದಿಲ್ಲ ಅದೇ ನನ್ಗೆ ಆಶ್ಚರ್ಯ ಆಗುತ್ತೆ ನನಗೆ ಅದಿಲ್ಲಿ ನೋಡೋಣ ಮುಂದಕ್ಕೆ ಯಾವ ಓಟ ಇಡಿಬೇಕು ಏನ್ ಮಾಡ್ಬೇಕು ಅಂದ ತೀರ್ಮಾನ ನೀವು ಮಾಡಿರೋಂತ ನಾನಂತೂ ಇಲ್ಲ ಯಾಕಂದ್ರೆ ನಾನು ಎಲೆಕ್ಷನ್ ಇಲ್ಲಲ್ಲ ಅಂದ್ಮೇಲೆ ನನಗೇನೋ ಪ್ರಶ್ನೆ ಇಲ್ಲ ಹ್ಮ್ ರಾಜಕಾರಣದಲ್ಲಿ ಯಾರು ಶತ್ರು ಇರೋದಿಲ್ಲ ಮಿತ್ರ ಇರೋದಿಲ್ಲ ಅದೇ ರೀತಿನಲ್ಲಿ ನಾವು ಬಡವ ಪರವಾಗಿ ಕೆಲಸ ಮಾಡಿದಾಗ ಜಾತಿ ರಹಿತವಾಗಿ ಪಕ್ಷ ರಹಿತವಾಗಿ ಯಾರೆಲ್ಲ ಬಡವರು ಇರ್ತಾರೆ ಬಡವರು ಅಂತಕ್ಕಂಥವ್ರು ಎಲ್ಲಾ ಜಾತಿಯಲ್ಲೂ ಇದ್ದಾರೆ ಅವ್ರ ಪರವಾಗಿ ನಾವು ಕೆಲಸ ಮಾಡಿದಾಗ ನಮಗೆ ಅವ್ರ ಆಶೀರ್ವಾದನೇ ದೇವರ ಆಶೀರ್ವಾದ ಅವ್ರ ಬೆಂಬಲನೇ ನಮಗೆ ಆನೆ ಬಲ ಅದು ಆ ರೀತಿಯಲ್ಲಿ ನಾವು ಜನರನ್ನ ನಂಬಿ ರಾಜಕಾರಣ ಮಾಡ್ತಕ್ಕ ಜನರು ಯಾವ ರೀತಿ ನಮಗೆ ಆಶೀರ್ವಾದ ಮಾಡ್ತಾರೆ ಅದರ ಫಲವಾಗಿ ನಾವು ರಾಜಕಾರಣದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ನನಗೂ ಮಧುಗಿರಿ ತಾಲ್ಲೂಕಿಗೆ ಏನ್ ಸಂಬಂಧ ಅಂತ ನಾನೇ ಒಂದೊಂದ್ಸರಿ ಕೂತ್ಕೊಂಡು ಯೋಚನೆ ಮಾಡ್ಕೋತೇನೆ ಏನಪ್ಪ ಮಧುಗಿರಿ ಇದರಲ್ಲಿ ನಾನು ಎಷ್ಟು ಸರಿ ಎಮ್ ಎಲ್ ಎ ಆಗ್ಬಿಟ್ಟೆ ಏನ್ ನನಗೂ ಮಧುಗಿರಿ ಸಂಬಂಧ ಯಾವುದು ಅಂತೇಳಿ ಏನ್ ಋಣಾನ್ ಸಂಬಂಧ ಇದೆಯೋ ಗೊತ್ತಿಲ್ಲ ನಾನು ಎಮ್ ಎಲ್ ಎ ತುಮಕೂರು ಆಗಬೇಕು ಇಲ್ಲ ತುಮಕೂರು ರೂರಲ್ ಆಗ್ಬೇಕು ತುಮಕೂರು ತಾಲ್ಲೂಕು ನನ್ನ ಒಂದು ಸ್ವಂತ ತಾಲ್ಲೂಕದು ಆದ್ರೆ ನಾನು ಇಲ್ಲಿಗೆ ಬಂದು ನಾನು ಬೆಳಗಾವಿ ಕ್ಷೇತ್ರದಿಂದ ಬಂದನು ದೊಡ್ಡೇರಿ ಹೋಬಳಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಆದ್ರೆ ತೊಂಬತ್ತೆಂಟರಲ್ಲಿ ನಾನು ವಿಧಾನ